ಜೈ ಶ್ರೀರಾಮ್ ರಾಧೆ ರಾಧೆ. Welcome back to my YouTube channel friends. ಎಲ್ಲರೂ ಹೇಗಿದ್ದೀರಿ? ನನ್ನ ದನಿ ಗೊತ್ತಲ್ಲ ಯಾಕ್ರಿ ಇವತ್ತ?
ಲಕ್ಷ್ಮಿ ದನಿ ಕೂತ್ಕೊಂಡ್ರೆ ಬೆಳಗನ್ ನಿದ್ದಾಗಿಲ್ಲ. ರೈಲ್ವೆ ಸ್ಟೇಷನ್ಗೆ ಹೋಗೋದು ಬರೋದು, ರೈಲ್ವೆ ಸ್ಟೇಷನ್ಗೆ ಹೋಗೋದು ಬರೋದು.
ಫ್ರೆಂಡ್ಸ್ ಬರ್ರಿ, ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಮಂತ.
ನಮ್ಮ ರಿಕ್ಷಾ ಟ್ರೈನ್ ಕ್ಯಾನ್ಸಲ್ ಆಯ್ತು ನೋಡ್ರಿ. ರಿಕ್ಷಾ ಮತ್ತೆ ರಿಟರ್ನ್ ಬಂದೆವು, ಗಾಡಿ ತೊಗೊಂಡು ಹೊಂಟಿದೇವ್ರಿ ಈಗ.
ಹೌದ್ರಿ, ಏನಂತ ರಿಕ್ಷಾಕ್ಕೆ ಹೋಗಿದ್ದೇವ್ರಿ ನಾವು ಆಲ್ರೆಡಿ. ಟ್ರಿ ಇದಕ್ಕೆ ಕ್ಯಾನ್ಸಲ್ ಏನಂತಾರೆ, ನಾವು ಲೇಟ್ ಮಾಡೋದಿಲ್ಲ, ಕ್ಯಾನ್ಸಲ್ ಐತ್ರಿ. ಅದಕ್ಕೆ ಬ್ಯಾಡ ಅಂತೇಳಿ ವಾಪಸ್ ಮನೆಗೆ ಬಂದು ಯಾಕೆ ಹೋದ್ರ ಹೋಗ್ಲಕ್ಕ ಮಮ್ಮಿ ನಮ್ಮ ಮಮ್ಮಿ ರೊಕ್ಕ ಹಾಕಿದ್ರಿ. ಕ್ರೋಜರ್ಗೆ ಬರ್ರಿ ಅಂತೇಳಿ ನಮ್ಮ ಅಣ್ಣ ನಮ್ಮ ಮಮ್ಮಿ ಇಬ್ರು ರೊಕ್ಕ ಹಾಕ್ಯಾರ. ಇರ್ಲಿ ಬಿಡು ಅಂತೇಳಿ ಕ್ರೋಜರ್ಗೆ ಹೊಂಟೀವ್ರಿ ಎಲ್ಲರೂ. ನೋ ಟೈಮ ಮನೆಯಿಂದ ಎಂಟು ಗಂಟೆಗೆ ಬಿಟ್ಟಿವ್ರಿ. ಅಂದ್ರೆ ಅಲ್ಲಿ ಜಲ್ದಿನೇ ಹೋಗಿದ್ದೇವೆ ನಸ್ಕಿನ್ಯಾಗ ಬಸ್ ಮೀಟ್ರಾಗ ವಾಪಸ್ ಬಂದು ಮತ್ತು ಮನೆಯಿಂದ ಎಂಟು ಗಂಟೆಗೆ ಬಿಟ್ಟಿವ್ರಿ. ಬಿಟ್ಟು ಇವಾಗಂತೂ ಕ್ರೋಜರಾಗ ಹೊಂಟೀವ್ರಿ.
ಬಸ್ ಇಲ್ಲ ಇವ railway.
Railway ಸರಿ ಸರ್, ರೈಲ್ವೆ ನೋಡ್ರಿ, ರೈಲ್ವೆ ಮಿಸ್ ಆಗ್ಯದ.
ಹ್ಞೂ, ಬಸ್ ಮಿಸ್ ಆಗ್ತಾನೆ.
ಇವಾಗ ಕ್ರೋಜರ್ನಾಗ ಹೊಂಟಿದಾರೆ. ಯಾವ ಎಲ್ಲಿದ್ದೀವ್ರಿ ಈಗ ನಾವು?
ದುದ್ನಿ ಸ್ಟೇಷನ್.
ದುದ್ನಿ ಸ್ಟೇಷನ್ದಾಗ ಇದ್ದೀವಿ ನೋಡ್ರಿ. ಟ್ರೈನ್ ಹೊಂಟದಂತ ಅಲ್ಲಿ ಎಲ್ಲ ಏನಂತ ಗೇಟ್ ಹಾಕ್ಬಿಟ್ರಿ, ಗಾಡಿಗಳು ನಿಂತಾವ, ಗೇಟ್ ಹಾಕ್ಯಾರಿ ನೋಡ್ರಿ.
ಗಾಡಿಗಳು ನಿಂತಾವ ತೋರ್ಸಲ್ಲ.
ಇಲ್ಲೆಲ್ಲ ಗಾಡಿಗಳು ನಿಂತಾವ, ಗೇಟ್ ಹಾಕ್ಯಾರಿ ಫ್ರೆಂಡ್ಸ. ಅದಕ್ಕೆ ಇಲ್ಲಿ ನಿಂತಿದ್ದೆವು. ಊರಿಗೆ ಹೊಂಟಿದ್ದೇವೆ ನೋಡ್ರಿ. ಯಜಮಾನ್ರಿ ಎಷ್ಟು ದಿನ ಆಯ್ತಂದ್ರ ಮೂರು ವರ್ಷ ಆಯ್ತು ನೋಡ್ರಿ ನಮ್ಮ ಊರಿಗೆ ಬರ್ಲಾರ್ದು.
ಮೂರು ವರ್ಷ ಐತಿ.
ಪೈಲೆ ಎಲ್ಲ ಕ್ರೋಜರ್ನಾಗೆ ಹೋಗ್ತೀವಿ, ಕ್ರೋಜರ್ನಾಗೆ ಬರ್ತಿದ್ದೇವ್ರಿ. ಹಂಗಾಗಿ ಅವ್ರಂತ ಕರ್ಕೊಂಡು ಹೋಗ್ತೀರಿ. ಇವಾಗ ಇವಾಗ ಹೆಂಗ್ರಿ ಎರಡು ಮೂರು ವರ್ಷದಿಂದ ನಾ ಟ್ರೈನಿಗೆ ಹೊಂಟೀನಿ ಒಬ್ಬಾಕಿನೇ. ಹುಡುಗರು ಇರಲಿ ಅವ್ರು ಬರಲ್ಲಲ್ರಿ. ಟ್ರೈನಿಗೆ ಟ್ರೈನಿಗೆ ಬರ್ತೀನಿ, ಸುಮ್ಮನೆ ಯಾಕೆ ಖರ್ಚು ಮಾಡ್ತೀರಿ ಅಂತೇಳಿ ಇದಕ್ಕೆ ರೊಕ್ಕ ಬಕ್ಕೊಳತ್ತ ಬೇಡ ಅಂತ ಹೋಗಿ ಬರ್ತೀನಲ್ರಿ, ಬರಲ್ಲೇ ರೀ ಜಾಸ್ತಿ. ಅದಕ್ಕೆ ಈಗ ಒಮ್ಮೆ ಅದನ್ನ ಹತ್ತು ಪೋರಿ ಕಾರ್ಯಕ್ರಮ, ಆ ಪೋರಿ ಕಾರ್ಯಕ್ರಮ ಎಲ್ಲ ನಾ ಪೋರಿ ಹುಟ್ಟಿ ಎಲ್ಲ ಆತಂತೇಳಿ ಕ್ರೋಜರ್ಗೆ ಹೊಂಟಿದ್ದೇವೆ ನೋಡ್ರಿ ಫ್ರೆಂಡ್ಸ. ಅಲ್ಲೆಲ್ಲ ತೋರಿಸ್ತೀನಿ ಹೋದ್ ಬಳಕ ಏನೇನು ಆತಂತ. ಏನ ಹೊಂಟದ್ರಿ ಎಷ್ಟೋ ತನಕ ಆಗ್ತದೆ ಟೈಮ?
ಹನ್ನೊಂದುವರೆ ತನಕ.
ಹನ್ನೊಂದುವರೆ ತನಕ ಊರಿಗೆ ಹೋಗಿ ಮುಡ್ತೀವಿ ರೀ ನಾವು. ಎಲ್ಲ ಏನೇನಾತಂತ ಶೇರ್ ಮಾಡ್ಕೋತೀನಿ ನೋಡಿ, ಸಪೋರ್ಟ್ ಮಾಡಿರಿ. ಪ್ರಶಾಂತ್ ಅಣ್ಣ, ಲಂಡನ್ ಅಕ್ಕ ಎಲ್ಲರೂ ನೋಡ್ಲತ್ತೀರಿ, ಖುಷಿ ಆಗ್ತದ. ನಾವು ವಿಡಿಯೋಗಳೆಲ್ಲ ನೋಡ್ಲತ್ತೀರಿ. ಹಂಗೆ ಸೀರೆ ಸೆಲೆಕ್ಟ್ ಮಾಡ್ಯಾರ ಚಿತ್ರ ಎಲ್ಲಿದೆ?
ನಾ ಚಪ್ಪಲ್ ತಂದಿನ್ರಿ ನಾ ನಾ ಚಪ್ಪಲ್ ಹಾಕೊಂಡಿನ್ರಿ.
ಅದೇ ಸೀರೆನೇ ಎಲ್ಲರೂ ಸೆಲೆಕ್ಟ್ ಮಾಡ್ರ. ಈಕಿನ ಚಾಯ್ಸ್ ಮಾಡಿದ್ದು ಜಗಳ ನಡೆದಿತ್ತಲ್ರಿ, ಅದೇ ಸೀರೆನೇ ಚಾಯ್ಸ್ ಮಾಡ್ರಿ. Thank you so much. ಎಲ್ಲ ವಿಡಿಯೋ ನೋಡೋದಕ್ಕೆ ಸಪೋರ್ಟ್ ಮಾಡತ್ತೀರಿ, ಇದೇ ರೀತಿ ಸಪೋರ್ಟ್ ಮಾಡ್ರಿ. ಬರ್ರಿ ಹಂಗೆ ಹೋಗಮ್ಮಂತ ಊರಿಗೆ. ಜರ್ನಿದೆ ಅಂತ ತೋರ್ಸಕ್ ಹೋಗ್ಲಿ ಏನಿಲ್ರಿ, ಕ್ರೋಜನಾಗೆ ಹೊಂಟಿವಲ್ರಿ, ಅದ್ರಾಗ ಜರ್ನಿ ಜಾಸ್ತಿ ಇರಲ್ರಿ. ಊರಿಗೆ ಹೋಗ್ಬೇಕೆಲ್ಲ ಜೊತೆ ಶೇರ್ ಮಾಡ್ಕೋತೀನಿ ರೀ. ಹಾಂ ರೀ, ಚಪ್ಪಲ್ ತೊಗೊಂಡತ್ ನೋಡ್ರಿ. ಇಜ್ಜುಲ್ ಮಕ್ಕೊಳನ್ರಿ, ಅವ್ನಿಗೆ ಒಂದು ಸ್ವಲ್ಪ ಆರಾಮಿಲ್ಲ, ಔಷಧ ಹಾಕಿನಿ. ನೋಡಮ್ಮ, ಅಲ್ಲಿ ಹೋಗೋಣ ದವಾಖಾನೆ ತೋರಿಸ್ತೀವಿ ಅಂತ್ರಿ. ಇಲ್ಲಿ ತೋರಿಸಿದ ಇಲ್ಲಿ ಕಮ್ಮಿ ಆಗಿಲ್ರಿ, ಮತ್ತೆ ಅಲ್ಲಿ ಹೋಗೋಣ ತೋರಿಸ್ತೀನಿ. ಅರ್ಜೆಂಟಾಗಿ ತಯಾರಾಗಿ ಬಂದಿದ್ದು, ಭಾಳ ಅರ್ಜೆಂಟಾಗಿ ತಯಾರು ಬಂದಿದ್ದು ರೀ. ನಮ್ಮ ಶ್ರೀನಿಧಿ ಹಾಕಳತ್ತ ಕಮೆಂಟ್ ಹಾಕಿ. ಶ್ರೀನಿಧು ಮುಖ ತೋರಿಸು. ಹಾಯ್ ಏನು, ಹಾಯ್ ಏನು,
ಹಾಯ್ ಅಣ್ಣ, ಹಾಯ್ ಹಾಯ್ ಬಾಯ್.
ಆಕೆ ಹ್ಯಾಂಗೆ ಕಾಣತ್ತಾಳ ಕಮೆಂಟ್ ಹಾಕ್ರಿ. ಮತ್ತೆ ತೋರಿಸ್ತೀನಿ ಏನಂತ. ಈ ಟ್ರೈನ್ ಹೋಗ್ಲತ್ತದ್ರ ಗಾಡಿ ಬಿಡ್ಬೇಕೀಗ.
ಫ್ರೆಂಡ್ಸ.
ಮಾಲ್ಗಾಡಿ ಅದ ಇದು ಸಲ ನಿಂದ್ರಿಸ್ಯಾರಿ.
ಮಾಲ್ ಗಾಡಿ ಐತ್ರಿ ಇದು. ಒಳಗ್ ಮಂದಿ ಇಲ್ಲ ನೋಡಿ, ಜನ ಇಲ್ರಿ. ಮಟೀರಿಯಲ್ ತೊಗೊಂಡ್ ಹೊಂಟ್ರಿ ಎಲ್ಲ.
ಅದ್ರ ಹೊಲ ಕಲ್ಲು ಇರ್ತಾವ, ಕಲ್ಲು ಹಾಕ್ತಾರ್ರಿ.
ಬರ್ತದ್ರಣ್ಣ.
ಗೊತ್ತಿಲ್ಲ ನಿಂಗೆ.
ಹಾ ಹಾ ನೋಡ್ರಿ ನೋಡ್ರಿ ಎಷ್ಟು ಮಸ್ತ್ ಅದ ಈಗ. ಇದು ಯಾವ ಯಾವ ಊರ್ ಬಲ್ರಿ? ಇದು ಯಾವ ಊರ್ ಬಲ್ಲಿ?
ಇದು ಗೊಬ್ಬರ.
ಗೊಬ್ಬರ ಸರಿ ಸರಿ ಇದೆ ನೋಡ್ರಿ. ರೋಡ್ ಏನಂತಾರ, ರೋಡ್ ಮ್ಯಾಗ ಇದ್ದೀವಿ, ಮಸ್ತ್ ಅದ ನೋಡ್ರಿ ಇದು.
ನೀರ್ ಕೊಡ.
ನೀರಿ ನೋಡ್ ನಮ್ ಗಬಾಳ ಗಬಾಳ ಹಂಗದ. ಕ್ರೋಜರ ಮಸ್ತ್ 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 ಅಂತೀವಿ ನೋಡ್ರಿ. ಫ್ರೆಂಡ್ಸ್, ಕಣ್ಣಿ ಕಣ್ಣಿ ಬಲ್ಲಿ ಇದ್ದೀವಿ ನೋಡ್ರಿ. ಈಗ ನಡ್ಬರ್ಕಿನ್ ಬಂದಿವ್ರಿ ನಾವು, ಗುಲ್ಬರ್ಗ ಮ್ಯಾಗಿನ್ ಬಂದಿಲ್ರಿ, ಯಾಕಂದ್ರ ದೂರ ಆಗ್ತೈತೇಳಿ ಕಣ್ಣಿ ಮ್ಯಾಗಿನ್ ಬಂದಿವ್ರಿ. ಈ ಕಣ್ಣಿ ಹಿಡ್ದು ನಮ್ಮ ಊರಿಗೆ ನಾವು ಸಣ್ಣರಿದ್ದಾಗ ನಡ್ಕೋತ ಹೋಗಿದ್ದೇವೆ. ಅವಾಗ ಸಣ್ಣರಿದ್ದಾಗ ಚಿತ್ರ, ನಾ, ನಮ್ಮ ಮಮ್ಮಿ. ಎಷ್ಟ್ ಕಿಲೋಮೀಟರ್ ಹತ್ರ ಕಣ್ಣಿ ಕಣ್ಣಿಂದ?
ಮೊಬೈಲ್
ಪಂದ್ರ ಕಿಲೋಮೀಟರ್ ಅವಾಗ ರೀ. ನಮ್ಮ ಮದ್ವೆ ಆಗಿತ್ತಲ್ಲ ಚಿನ್ನಿ, ಅಷ್ಟೇ.
ಸಣ್ಣಗಲ್ಲ ಆಗಿತ್ತು.
ಪಂದ್ರ ಇಲ್ಲ, ಏ ಹನ್ನೊಂದು ಹನ್ನೊಂದು ಹನ್ನೊಂದು.
ನಂಗ ಹೊಸ ಮದ್ವೆ ಆಗಿತ್ರಿ. ಎಲ್ಲೇ ದೇವ್ರಿಗೆ ಹೋಗಿದ್ದೆವು, ರಾತ್ರಿ ಲೇಟ್ ಆಗಿತ್ತು.
ಈಟಿಗೆಲ್ಲ ಹೋಗಿದ್ದೇವ್ ಬರಾಕ ನಡ್ಕೊತ.
ಈಟಿಗೆ ಈಟಿಗೆ ಎಲ್ಲಮ್ಮ ಹೋಗಿದ್ದೇವ್ರಿ. ಬರಕಳಗ ಕಣ್ಣಿ ಹಿಡ್ದು ನಮ್ ತಾರ್ ತೆಗ್ದಿರ್ತಾರ, ನಡ್ಕೋತ ಹೋಗಿದ್ದೇವ್ರಿ ನೋಡ್ರಿ. ಮಿಣಜಿಗಿ ಯಾವ್ಯಾವ ಊರ್ ಹತ್ತವ್ರಿ?
ಕಣ್ಣಿ ಹಣಗಳಿಗೆ
ಕಣಜಿಗಿ, ಕಣ್ಣಿ, ಮಿಣಜಿಗಿ,
ಚಿಕ್ಕಾಪುರ್ ಚಿಕ್ಕಾಪುರ್.
ಚಿಕ್ಕಪುರ ಬರ್ತದ್ರಿ. ಈಗ ಇಷ್ಟೆಲ್ಲ ನಡ್ಕೋತ ಹೋಗಿವ್. ರಾತ್ರಿ ಹನ್ನೆರಡು ಗಂಟೆ ಆಗಿತ್ರಿ. ಇಲ್ಲಿದೆ ಬಿಡ್ಲಕ್ಕ ನಡ್ಕೋತ ಹೋಗಿದ್ದೇವ್ ಗೊತ್ತಾರ ಅವಾಗ ರಾತ್ರಿ. ಈ ಕ್ರೋಜರ್ನಾಗ ಹೊಂಟೇವ್ರಿ ಈಗ
ರೋಡ್ ತೋರ್ಸವ್ರಿ.
ನೋಡಿ. ಇಲ್ಲಿ ಅವಾಗ ಖರಾಬ್ ಹಚ್ಚಿನಿ,
ಭಾಳ ಖರಾಬ್ ಐತಿ ಎಲ್ಲ ಕಲ್ಲ ಮಣ್ಣೆ.
ಅವಾಗ ರೋಡ್ ಖರಾಬ್ ಇತ್ರಿ. ಇವಾಗೆಲ್ಲ ಚದಿ ಕಣ್ಣಿ ರೋಡ್ ನೋಡ್ರಿ ಇದು.
ಬಸ್ ಹೊಂಟದ.
ಬಸ್ ನೋಡ್ರಿ ಇದು, ಕಣ್ಣಿ ರೋಡ್ ಇದು.
ನಂಗೇನು ಗೊತ್ತಿದೇನು? ಇದೇ ರೋಡ್ಲಿ ಹೋಗ್ತೀನಿ, ಇದೇ ರೋಡ್ಲಿ ಬರ್ತೀನಿ ಅಂತ.
ಹಾ, ನಾವ್ ಗುಲ್ಬರ್ಗ ಮ್ಯಾಗ ಬರಲ್ರಿ, ದೂರ ಆತ ಅಂತೇಳಿ ಇಲ್ಲೇ ಕಣ್ಣಿ ಮ್ಯಾಗಿಂದ ಬರ್ತೀವಿ. ಯಾವ್ಯಾವ ಊರ್ ಹತ್ತವ್ರಿ ನನ್ನ ಬರ್ಕ ನಮಗ? ಯಾವ್ಯಾವ ಊರ್ ಹತ್ತು ಅಂದ್ರ ಸಿ ಆ ಕಡೆ ಆ ಕಡೆ ನಾವು ಬರಳಗ ಈಗ ಚೌಡಾಪುರ್, ಚೌಡಾಪುರ್.
ಕಣ್ಣಿ ಚಿಕ್ಕಾಪುರ್ ಕಡ್ದು ಏ ಸೋಲಾಪುರದಿಂದ ಅಕ್ಕಲ್ಕೋಟ್, ದುದ್ನಿ, ಅಫಜಲ್ಪುರ, ಅಫಜಲ್ಪುರದಿಂದ ಚೌಡಾಪುರ್, ಗಾಣಗಾಪುರ ಬಲ್ಲಿ ಚೌಡಾಪುರ್, ಚೌಡಾಪುರದಿಂದ ಸಿಂದಗಿ, ಗೊಬ್ಬರ, ಕಣ್ಣಿ ಕ್ರಾಸ, ಕಣ್ಣಿ ಊರಿಗೆ.
ಹಾ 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 ಮನೆ ಹೋಗೋಣ. ಎಲ್ಲ ಏನೇನ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ಹೆಂಗದ ನೋಡ್ರಿ ಹಳ್ಳಿಗಡ್ದ ಹೊಲ ಹೊಲಗಳು ಹಚ್ಚ ಹಸ್ರ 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 ಮಸ್ತ್ ಅದಲ್ರಿ. ಅಯ್ಯಯ್ಯ, ಹೋದ ಹೊಲಗಳು ಎಲ್ಲ ಕಂಟಿಗಳು ಬಂದು ರೀ. ಬಂದೆ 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 ನೋಡ್ರಿ ನಮ್ಮ ಊರಿಗೆ. ತೆಗನೂರಿ ಬಂದೆ, ತೆಗನೂರಿಗೆ.
ಇಲ್ಲಿ ನಾದಿ ಹೊಲಕ್ಕೆ ತೆಗ್ನೋಡಿ
ಇಲ್ಲಿ ಒಳಗಿರ್ಲಿಕ್ಕಿಲ್ಲ ಬಹುಶಃ, ರೋಡ್ ಮ್ಯಾಗೆ ನಿಂದಿರ್ಸ್ಬೇಕಂದ್ರ. ಬಾಬಾ ಬಾಬಾ, ಹೆಂಗಾಗ್ಯದ ನೋಡ್ರಿ ಅಲ್ಲ. ಹಾ ರೀ, ಕಿಲಿ ನಿಂದ್ರಿಸಿರಲ್ರಿ ಕಲಿ.
ಏ ಹೋತು.
ಯಾರು ಹೋತಾರ ಬರ್ತಾರೆ.
ಯಾಕ ಒಳಗೆ ನಿಲ್ಲಿಸ್ಲಿಲ್ಲ? ಯವ್ವ ಯವ್ವ ಯವ್ವ, ಕ್ರೋಜರ್ ಹಂಗೆ ನಿಲ್ಸಕತ್ತಾರ ನೋಡ್ರಿ. ಹಾಂ,
ಎಲ್ಲ ಹೆಂಗ್ ಬಂದ್ ಮಾಡ್ರಿ ಹಾದಿ.
ಪೂರಾ ಬಂದ್ರಿ, ಎಲ್ಲಿ ಹೋಲಕ್ ಬರ್ಲಾರಂಗ ಆಗ್ಬಿಟ್ಟದ.
ಕಲವ ಹಾಕಿರ್ಲಿಲ್ಲ.
ಹಾಕ್ಯಾರಿ.
ಅದೇ
ಅಲ್ಲಿ ಒಳಗೆ ಹೋಗಲ್ರಿ ಕ್ರೋಜರ.
ಏ ಇಲ್ಲಿ ಹಚ್ತೀನಿ.
ಇಲ್ಲಿ ಹಚ್ಚಲಕ್ಕ, ಇಲ್ಲಿ ಹಚ್ಚಲಕ್ಕ.
ಅದೇ ಹೇಳ್ತೀನಿ, ಹೋಗೋಣ ಬರೋಣ ಅಡ್ಚಣೆ ಆಗ್ತದ.
ಏ
ಯಾಕ ನಡ್ಕೋತ ಹೋತಾರಲ್ಲ.
ಇವಾಗ ಬರ್ತಿದ್ದಮ್ರಿ ಮಮ್ಮ.
ಏನ್ರಿ, ಎಕಡ್ದ ಹೋಗ್ಬೇಕು? ಎಕಡ್ದು
ಕಾಲ್ ಹಿಡ್ದ.
ನಮ್ಮ ಸಾಮಾನು ತಗೋತೀನಿ ಸಾವ್ಕಾಸ್. ಇಜ್ಜಿಗೆ ಆರಾಮಿಲ್ಲ ಅವ. ಹಾಂ, ಸಾವ್ಕಾಸ್ ನಡಿಯಪ್ಪ. ಬ್ಯಾಗ್ ಎಲ್ಲ ಗಾಡಿಗೆ ಇಟ್ಟು ನೋಡ್ರಿ, ನಡ್ಕೋತ ಹೊಂಟಿವಿ ಈಗ. ಇಲ್ಲಿ ಕ್ರೋಜರೇ ಬರಲಿ ಒಳಗೆ. ಏ ವಿಕ್ಕಿ, ಹಾಂ, ದಮ್ ದಮ್. ವಾ ಬಾ, ಯಾರು ಇಲ್ಲ ಮನ್ಯಾಗ? ಚಾವಿ ಹಾಕೊಂಡು ಹೋಗ್ಬಿಟ್ರು ನೋಡ್ರಿ, ಎಕಡೆ ಹೋಗ್ಯಾರ.
ಎಲ್ಲ
ಅದಕ್ಕೆ ಜಲ್ದಿ ಬಂದು ಅವು ನಾವು ಸಾಫ್ ಸಫಾಯಿ ಮಾಡಬೇಕತಿ. ಇಲ್ಲಿ ನೋಡ್ರಿ ಹೆಂಗಿದ್ದದ ಗಿಡ ನೋಡ್ರಿ ಫ್ರೆಂಡ್ಸ್. ಏ ಚಪ್ಪಲ ಹಾಕೊಂಡು ಹೋಗ್ಬೇಡ ವಿಕ್ಕಿ, ಜಜ್ಜಿ ಬಪ್ಪ ಬಲಿ. ಫ್ರೆಂಡ್ಸ್, ಮೊನ್ನೆ ಬಂದಾಗ ತೇರು ಎಳೆದಿದ್ದೇವೆ ನೋಡ್ರಿ.
ಹ್ಮ್ ಬಾ.
ಇದೆಲ್ಲ ಸಾಫ್ ಸಫಾಯಿ ಐತಿ, ಈಗೆಲ್ಲ ಹುಲ್ಲಾಗ್ಬಿಟ್ಟ. ಮಳೆ ಬಂದು ಫುಲ್ಗ ನಳ ಬಂದ, ಇನ್ನೂ ನೀರಿಲ್ರಿ ಒಳಗ.
ನೀರ್ ಬಿಟ್ಟಿಲ್ರಿ.
ಎಷ್ಟು ಮೂರು ವರ್ಷ ಬಂದ್ರಿ ಅಲ್ರಿ, ಹೆಂಗಾಗ್ಯದ ಹಾಲತ್?
ಏ ಮಸ್ತ್ ಆಗ್ಯದ, ಏ ಭಾರಿ ಆಗ್ಯದ.
ಹಾಂ ರೀ.
ನಮ್ಮ ಮಾವ ಭಾರಿ.
ಏ ಪೈಲಕ್ಕಿಂತ ಮಸ್ತ್ ಆಗ್ಯದ, ಚಂದ ಅನ್ಸುತ್ತ ನಂಗೆ.
ರೀ ಹಾಂ ರೀ, ಹೆಂಗಾಗ್ಯದ್ರಿ ಇದೆಲ್ಲ?
ಕಂತ್ರಿ ಬಿಟ್ಟಿಲ್ಲ ಮಮ್ಮಿ.
ಅವತ್ತು ಸಾಫ್ ಮಾಡಿದ್ದೇವೆ ನೋಡ್ರಿ ಬಂದಾಗ. ಮನಿ ನೋಡ್ರಿ ಮಹೇಶ್.
ಹ್ಮ್
ಫ್ರೆಂಡ್ಸ್, ಇವ್ರು ಭಾಳ ದಿನ ಬಂದಾರ, ಮೂರು ವರ್ಷ ಮೇಲೆ ಬಂದಾರ ಯಜಮಾನ್ರು, ನಮ್ಮ ಯಜಮಾನ್ರು. ಹಾಂ ರೀ, ಜಲ್ದಿ ಆಲ್ರಿ, ಕಾಲು ಹಾಕ್ರಿ ಒಳಗೆ.
ಗಿಡ
ಮನಿ ಜಲ್ದಿ ಅಲ್ಲಿ, ಪಟ್ ಪಟ್ ಇರ್ಲಿ.
ಗಿಡ
ಅರ್ಧ ಹೊಟ್ಟೆ ಅದ್ರದ್ದು.
ಗಿಡ ಗಿಡ.
ಬರ್ರಿ ಬರ್ರಿ, ಬಾಕಲ್ ತೆರಮ್. ಬರ್ರಿ ಬರ್ರಿ,
ಯವ್ವ ಹುಲ್ಲ.
ಸಾವ್ಕಾಶ ಬರ್ರಿ.
ನಡ್ರ.
ಕಾಣ್ತಾಗಿರ್ಲ ಕತ್ಲಾಗ. ಸಾವ್ಕಾಶ, ಇನ್ನ ಕಟ್ಟಿ ಕಟ್ತಾರಲ್ಲಿ ಇವ್ರಿಬ್ರು. ಇಲ್ಲೇ ಅಲ್ರಿ, ಅಲ್ಲಿ ಕಡೆ ಹೋಗ್ಯಾರ? ನಾವು ಮಹೇಶ್ನೂ ಇಲ್ಲ ಮನ್ಯಾಗ.
ಏ ಚಂದ ಬಂದವ.
ಏನ್ರಿ ಮಸ್ತ್ ಬಂದಾರಿ. ಹಳ್ಳಿ ಕಡೆ ಬೇರೆ ರೀ.
ಇಲ್ಲ ನೋಡಿಲ್ರಿ.
ಫ್ರೆಂಡ್ಸ್.
ನೀನು ಬಂದ ಮೇಲೆ ತಾನೆ ಎಷ್ಟು ಚಂದ ಈ ಬಾಳು,
ಹಾಂ,
ದೊಡ್ಡ ದೊಡ್ಡ ಈ ಸಣ್ಣ ಇದ್ರಿ.
ನೀನು ಬಂದ ಮೇಲೆ ತಾನೆ ಮೇಲೆ ಇದು ಹಚ್ಚಗಾರ ಆಗ್ಯದ ನಿಕ್ಕ,
<laughs>
ಹಚ್ಚಗಾಗ್ಯದ ನೋಡ್ರಿ ಲಕ್ಷ್ಮಿ ಬಂದ ಮೇಲೆ. ನೀನು ಬಂದ ಮೇಲೆ ತಾನೆ ಇದೆ ಎಷ್ಟು ಹಚ್ಚಗಾಗೈತಿ.
ಇನ್ನ ಬಾಕ್ಲು ತೆರ್ದಿಲ್ಲ ನಾವು, ಇನ್ನ ಬಾಕ್ಲ ತೆರ್ದಿ ಇದೇ ಮಾಡ್ಕೊತ ಕೂತೀವಿ ನೋಡ್ರಿ ಫ್ರೆಂಡ್ಸ. ಕುಂದಿರ್ತೀವಿ ಒಂದ್ಸರ ಬಂದೀವಿ, ಶಾಂಡಲ್ ಕಳಿತೀವಿ ಮೊದಲು ಶಾಂಡಲ್ ಕುಂದೀನಿ ನಾವು. ತಾಡ್ಪತ್ರಿ ತಂದೀವಿ ನೋಡ್ರಿ ನಮ್ಮ ಕ್ರೋಜರ್ನಾಗ ಇತ್ತಿದು. ಯಜಮಾನ್ರು ಭಾಳ ಮಾಡ್ತಾರೆ ಇಲ್ಲಿ ಬಂದ ಬಳಕ ಹುಲಿಗಿಲ್ಲ ಎಲ್ಲ ಕಿತ್ತಾರ. ಅವಾಗೆಲ್ಲ ಬರ್ತಿದ್ರಲ್ಲ
ಏ ಕಾಲ್ ತೆಗೀರ. ಏಯ್
ಏ ಬುಟ್
ಹಾ
ಅವಾಗೆಲ್ಲ ನಮ್ಗೆ ಬಿಡ್ತಿರಲ್ರಿ ತಂದು ತಂದು ಹುಲಿಗಿಲೆಲ್ಲ ಕಿತ್ತು ಹೋಗ್ತಿರು ಪರಗಳದ ಆಡ್ತಾ ಅಂತೇಳಿ. ಸಾಕ್ ಬಿಡ್ರಿ,
ಏ ಬಾರೋ ಕುಡ್ರ ಬಾಯ್ಲೆ
ಬರಲ್ಲ ಕುಂದ್ರು ಅಂತ ಇಡ್ರಿ ಚಪ್ಪಲ.
ಯವ್ವ ನಿಮ್ಮ ಮೊಬೈಲ್
ನಾನು ನೀ ಮೊದ್ಲು ಕೇಳ್ಕೊ ಎಲ್ಲ. ನೋಡಿ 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 ರಜಮ ನೀರು ಹಾಕಿ ಕುಡ್ಲಿತ್ತಾರ. ಏ ವಾ ದೇವ್ರೇ, ಹೆಂಗದ ಪಿಲು
ಅದು ನೋಡಿ ಹಂಗೆ ಐತೆ.
ಇಲ್ಲೇ ಇಲ್ಲೇ ಮಾಡ್ರಿ ರೀಲ್ಸ್ ಹೊಡ್ಕೊತ ಹೊಡ್ಕೊತ ಹೋಗ ಹುಲ್ಲಾಗ.
ಎಲ್ಲ ಕ್ಲೀನ್ ಮಾಡಿದ್ದೇವೆ ಅವಾಗ. <laughs>
ಹ್ಮ್.
ವಿಜಯ್ ಪಪ್ಪ ಬರ್ರಿ.
ಇವ ಚಿನ್ನಿ ಕಲ್ ನೋಡ್ಕ ನೋಡವ ಇಕ್ಕಿ ನೋಡಿಗ.
ಏ
ಶೀರಾ ತಿಲ್ಲಕತ್ತಾರ ನೋಡ್ರಿ ಇವ್ರು. ಮನ್ಯಾಗ ಶೀರಾ ಇತ್ತು, ಶೀರಾ ಊಟ ಮಾಡತ್ತಾರ. ನೀವು ಊಟ ಮಾಡಪ್ಪ. ಹೊಲ ಚೊಟ್ಟೊಂಡಿದ್ನಿ ನಾನು ಮ್ಯಾಗ. ಪಪ್ಪ ತಡಿ ಮಕ್ಕೋ, ಓ ಓ ಪಪ್ಪ ತಡಿ ಮಕ್ಕೋ.
ಜಿಜಿ ಪಪ್ಪ ಹಾಕೊಂಡು ಕೊಳ್ಳಾಗ ನೋಡು.
ಏನು ಬೇಕು ಮತ್ತೊಂದು?
ಇದು ನೋಡ್ರಿ ವಿಜಯ್ ನೋಡ್ರಿ ಹೆಂಗೆ ಹಾಕೊಡ.
ಏನು ಬೇಕು ಏನು ಬೇಕು ಏನಪ್ಪ?
ಬಪ್ಪರಿ
ಹ್ಞೂ ಬರೋ
ಅನ್ನ ಬೆಳಂತಿಲ್ಲ
ಅಜ್ಜಿ ಬರೋ.
ಮನ್ಕಾಟ ತಗ.
ಮಾಡ್ಸಕತ್ತಾಳ್ರ ಇಬ್ರು ತಮ್ಮದಿರಿಗೆ. ನಾನು ಸಾವ್ಕಾಸ ಉಣ್ರಿ.
ಬಂಗಾರದ ಗುಂಡಿ ಏನು ಬಂಗಾರದ ಗುಂಡಿ?
ಬಂಗಾಲ ಗುಂಡಿ.
ಬಂಗಾರದು ಬಂಗಾರದಿಂದ ಬಂದಾಳ.
ಹಾಂ, ಬಂಗಾಲ ಗುಂಡಿ ಅಂದ್ರೆ ಬಂಗಾರ ಗುಂಡಿ ಅಂದಂಗೆ.
ಹ್ಞೂ
<laughs> ವಿಕ್ಕಿ ನೋಡ್ರಿ.
ಏ ದಾಡಿ ದಾಡಿ ಬತ್ತು ದಾಡಿ ಬತ್ತು.
ಹ್ಞೂ ಹ್ಞೂ ರೀ.
ಏ ಒರೆಸ್ಬೇಡ, ಏ ಹಂಗ ಎಲ್ಲ ಉಲ್ಟಾ ಆಗ್ತದ.
ನಾವು ಕೂತೀವಿ ನೋಡ್ರಿ ಇಲ್ಲಿ. ಇಕ್ಕಿ ಜೋಕಾಲಿ ತೂಗ್ಲಿಕತ್ತಾಳ ಮಗನಿಗೆ ಮಗಳಿಗೆ.
ಮಗ ಎಲ್ಲಿ ಇಲ್ಲ ನೋಡು, ಜೋಕೆಲ್ ತಗೋತಾನ ಅವನು. ಏ ನೀ ನೋಡು ಉಣಸ್ಪ ಎಲ್ಲ ಏನಾಗಲ್ಲ ತಗೋ. ಹಿಂದಿನ ಕಡೆ ಬ ಇದು ಮಾಡ್ತಿ ಜಾಡ್ಸಂತಿಲ್ಲ.
ಫ್ರೆಂಡ್ಸ್ ಬಂದು ಬಂದು ಊಟ ಮಾಡಿ ಇದೇ ಮಾಡ್ಕೊತ ನಿಂತೀವಿ ನೋಡ್ರಿ. ಇಲ್ಲಿ ತೇರು ಎಳೆದಿದ್ದೇವಲ್ರಿ, ಇಲ್ಲೆಲ್ಲ ಕಾಣ ಅಂದ್ರೆ ಗಾಣ ಆಗ್ಯದ, ಹುಲ್ಲು ಎದ್ದದ. ಇವಾಗ ಇದೆಲ್ಲ ಹುಲ್ ಕಿತ್ಕೊಳಕತ್ತೀವಿ ರೀ. ಹುಲ್ ಕಿತ್ತಾಳ್ರಕ್ಕಿ ರಾಣಿ ಒಂಜರ ಹುಲ್ ಕಿತ್ತಾಳ, ಮಗಳಿಗೆ ಹೊತ್ಕೊಂಡ್ ಮಗಳಿಗೆ ಮಗಳಿಗೆ ಈ ಚಡ್ಡಿ ಹಾಕ ಅಪ್ಪ ನೋಡ್ತಾರೆ ಎಲ್ಲರೂ.
ಅಲ್ಲಿ ಪ್ಯಾಂಟ್ ತಂಬ
ಹುಲ್ ಕಿತ್ತೀನಿ ರೀ ಫ್ರೆಂಡ್ಸ್, ಪಟ್ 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 ಹುಲ್ ಕಿತ್ತೀನಿ ರೀ.
ಯಪ್ಪ ಹೋಗು.
ಬಾದಾಗಿ ಅದ.
ಇನ್ನ ಇರ್ಬಿಡಿ ತೆಗಿ ಮಿ ಪುನದಾಗ ಪಾಸಂದಾಗ.
ಅಜ್ಜಿ ಕಡೆ ತೆಗೀರಿ.
ಹಾಯ್ ಫ್ರೆಂಡ್ಸ್
ಇದು ಬಿ ತೆಗೀಲಿ.
ಹಾಯ್ ಫ್ರೆಂಡ್ಸ್, ಬರ್ ಬಾ ಹುಲ್ ಕಿತ್ತ ಬೌತ್ ಬೌತ್ ಏನತ್ರಕ್ಕ ಇಲ್ಲಿ ಏನೋ ಅಂತಾರೆ.
ಬಹುತ್ ಅಂತಾರ ಗೊತ್ತಿಲ್ಲ.
ಆ ಏನ ಅಂದಾರ ಏನೇನು ಅದಕ್ಕ ಗಾವತ ಏನ ಅಂದ್ರ ಮರಾಠಿದಾಗ ಏನ ಗಾವತಲ್ಲ ಗಾವತ್.
ಗವತ್ತ ಗವತ್ತ.
ಅಲಕ ಅಲಕ ಬಾ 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 ಮರಾಠಿ ಮಾತಾಡ್ಕೊತಾಳ ರಾಣಿ.
ಹಾ, ಗವತ್ ಗವತ್ ಹುಲ್ಲ ಹುಲ್ಲ ಹುಲ್ಲ.
ರಾಣಿ ಮರಾಠಿ ಮಾತಾಡ್ತಾಳೆ ಮರಾಠಿ.
ಇದು ಹಿಂಗ್ ಚಟ್ರ ಚಟ್ರ ಬಿಡ್ಬೇಡ, ನಂಗೆ ಬಿಟ್ಟು ಇದ್ಯಾಕದು?
ಅಜ್ಜಿನ ಬಿಡಲ್ಲ ಆಂಟಿ ಸರಿ.
ಅಸ ಕಾಡು ನಕೋ ಇಸ ಇಸ ಸಾ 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 ಕಡು.
ಏಮಿ ನಾ ಕಿತ್ತಿ ಹೇಳಿ ಮಮ್ಮಿ. ಏಮಿ ನೀ ಕಿತ್ತು ಬೇಡ, ನಾ ಕಿತ್ತಿ.
ಏನ್ ಕೇಳಿ?
ಮಮ್ಮಿ ನಾ ಕಿತ್ತಿ ಹೇಳು, ನೀ ಕಿತ್ತು ಬೇಡ. ಕಿತ್ತೀವಿ ನಾವು.
ಮಮ್ಮಿ ಈಕಿ ಮಾಡ್ತಾ ಬಿಡು, ಯಾಕೆ ಮಾಡ್ತೀನಿ?
ಕಿತ್ತು ಪುಡು ಪುಡು
ಬರೀ ಏನ್ ಹೇಳ್ಬೇಡ್ರಿ, ಈಗ ಒಂದ್ ಕೆಲಸ ಇಲ್ಲ, ಒಂದ್ ಬಗ್ಸಿಲ್ಲ, ಬರೇ ವಿಡಿಯೋನೇ ಮಾಡ್ತಾಳ ಅವಳಕಿ. ಬರ್ರಿ.
ಬಟ್ಟೆ ಒಗಿಬೇಕ್ರಿ ಇನ್ನು.
ಅತ್ತಿ ಮನಿ ಸಸಿ ಆಗಾಡ್ರಿ ಅಳ್ಕೋತ ಹೇಳ್ತಾಳ.
ಪಟ್ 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 ಮಾಡ್ತೀನಿ ಫ್ರೆಂಡ್ಸ್. ನೋಡ ಹ್ಯಾ ಮನುಷ್ಯ ರೀ ಎಬ್ರ ಮಾಡ್ಕತ್ತಾಳ. ಫಸ್ಟ್ ಟೈಮ್ ಆಕಿ ಕಲ್ತಿದ್ದು. ಆಕಿ ಎಬ್ರ ಮಾಡ್ಕೊ ಬರ್ತಿದ್ದಿಲ್ಲ, ಯಾರ್ದು ನೋಡು ಕಲ್ತಾಳ ಅಂತ ಮನೆ ಮಾಡ್ಕೊಳ್ಳೋದು. ನಾನು ಮಾಡಕತ್ತಾಳ ಅಲ್ಲಿ ಎಬ್ರ ಮಾಡ್ಕೊಟ್ಟಿಲ್ಲ ನೋಡ ಮಾಡತ್ತಾಳ ನಂಗೆ. ಹ್ಯಾ ಮಾಡ್ತಾಳ ತೋರಿಸ್ತೀನಿ.
ಕೈ ಹಿಡಿ, ಕೈ ಹಿಡಿ. ಎಪ್ಪಿಲು ಕಿಪ್ಪಿ ಪಾರ್ಗಳು ಕೂಡ ನೋಡ್ರಿ ಹ್ಯಾ ಮಾಡ್ಬೇಕೀಕಿ.
ಅದೆಲ್ಲ ಚಂದ ಮಾಡಕತ್ತಾಳ ರೀ. ಫಸ್ಟ್ ಟೈಮ್ ರೀ. ಆಕಿ ಏನು ಬ್ಯೂಟಿ ಪಾರ್ಲರ್ಗೆ ಹೋಗಿ ಕಲ್ತಿಲ್ಲ ಏನಿಲ್ಲ, ಹಿಂಗೆ ಅವ್ರ ಬಾಜುಕಿನವ್ರು ಮಾಡೋದು ನೋಡಿ ಕಲ್ತಾಳಂತ್ರಿ. ನಂಗೆ ನನ್ನ ನೆಲದ ಮೇಲೆ ಮನಸ್ಸು ಹೊಡ್ರಿ ನನಗೆ.
ನಾ ಏನ್ ಬ್ಯೂಟಿ ಪಾರ್ಲರ್ ಕುರ್ಚಿ ಎಲ್ಲಿ ತರ್ಬೇಕ್ರಿ ಈಕಿಗೆ?
ಹ್ಯಾಂಗೆ ಮಾಡತ್ತಾಳ ಕಮೆಂಟ್ ಹಾಕ್ರಿ.
ಇಲ್ಲಿ ಕುಂದಿರ್ತಾಳ.
ಅದು ಮನ್ಯಾಗ ಹೊಲಿ ಇದು ಹೊಲಿತಾಳ, ಆ ದಾರಿಲೇನೆ ಮಾಡತ್ತಾಳೆ. ಚಂದ ಮಾಡತ್ತಾಳ ರೀ. ನಾ ಫಸ್ಟ್ ಟೈಮ್ ಜರ ಲೇಟ್ ಆತು ಮಾಡ್ಲಕ್ಕ. ಭಾಳ ಟ್ಯಾಲೆಂಟ್ ಅಳ, ಟ್ಯಾಲೆಂಟ್.
ಕೈ ಹಿಡಿ, ಕೈ ಹಿಡಿ. ನಮ್ಮ ಪೂರಿ ಒಂದು ಮಾಡ್ಬಿಡಲ್ಲ ಫ್ರೆಂಡ್ಸ್, ಹಂಗೆ ಮಾಡಾಕತ್ತೀನಿ. ಕಟ್ ಮಾಡಿ ಲಾಸ್ಟಿಗೆ
ಫೋಟೋ ಕಟ್ ಮಾಡಿ ಕಟ್ ಮಾಡಿ ಫೋಟೋ ತೆಗಿ. ಎಂಬ್ರೋ ಹೆಂಗೆ ಅನಿಸ್ತಂತ ಹಾಕ್ರಿ. ಕೈಯ ಮಾಡ್ಲಕತ್ತಾಳ ಟಾಕ್ರಿ ಮಾಡಿ
ಬೆಟ್ಟಿ ಅಂದ್ರೆ ಮತ್ತೆ
ಆಲ್ಮೇಲೆ ಬಲ್ ಸಿಂದಗಿ ಮೇಲೆ.
ಅಲ್ಲಿ ದಗಿ ಬಿಟ್ಟದಂತೇಳಿ ಯಜಮಾನ್ರಿ ಚಿತ್ರ ಅಲ್ಲಿ ನಗಲಕತ್ತಾಳ.
ಮಾಮ.
ಹಾಂ ಯಾಕೆ ರೀ.
वो भी मिलेंगे, इसको भी वड़ा पाव मिलेंगे, उसको भी वड़ा पाव मिलेंगे।
ಮಾತಾಡ್ರಿ ಒಂಜರ. ಹಂಗದ ರೀ, ಒಕ್ಕ ದಿನ ಬಂದಿರಿ.
ಮಜಾ ಮಜಾ ಮಜಾ.
ಇಲ್ಲಿ ಹೆಂಗದ?
ಥಂಡ ಗಾಳಿ ಬಿಟ್ಟ ನೋಡ್ರಿ ಗಿಡ ಹೆಂಗ್.
ನಮ್ ಕಡೆ ಯಾನ್ ಬಿ ಗಿಡ ಇಲ್ಲ ಏನಿಲ್ಲ.
ಫ್ರೆಂಡ್ಸ್, ಮತ್ತೆ ಇವತ್ತು ಜಗಳ ಆಗ್ಯಾದ್ರಿ. ಹೆಬ್ರು ಚಂದ ಮಾಡಿಲ್ಲತ್ತ ಇವರು, ಚಂದ ಮಾಡ್ಯಾಳತ್ತ ಅಕ್ಕಿ. ಏನು ಮಣ್ಣು ಗೊತ್ತಲ್ಲಾರ್ದಕ್
ಇಲ್ಲಿ
ಬಿಡವ ಬರೀ ಸುಮ್ಮನೆ
ನಾ.
ನೋಡೋಣ, ಇಲ್ಲಿ ಕಾಣಿಸುತ್ತಲ್ಲ ಇಲ್ಲಿ ಮೇಲೆ ಕೂಗಲು.
ಯಾಕತ್ತಿರ್ಲಾಗತ್ತಿ.
ಅವ್ ಮ್ಯಾಗಿನ್ ಬ್ಯಾಡ್ರಿ, ಆಕಿ ಇನ್ನ ಪಕ್ಕ ಬರಲ್ರಿ.
ಆಕಿ ಬ್ಯಾಡ ಅಂದಾಳ, ಮ್ಯಾಗಿನ್ ಮಾಡಿಲ್ರಿ ಮಾಮ.
ಬಟ್ ಇಲ್ಲಿದ್ ಹೇಳ್ರಿ ನಂಗೆ.
ಅವೇ ಸಣ್ಣಾಗ್ಯಾವ.
ನೋಡು, ಅರೆ ಅವರು ನಿನ್ನೆ ಸೀರೆ ತೋರ್ಸಿದ್ರ ಗಂಡ ಐತಿ, ಸುಮ್ಮನೆ ಮಾಡಿ ನಮ್ಮ ಹತ್ರ.
<laughs>
ಬಾ ತೆಗಿ ಮಾತೆಗಿ ಬಾ.
ಬ್ಯೂಟಿ ಪಾರ್ಲರ್ ಅದ ನೀ ಐಬ್ರೋ ಮಾಡ್ಲಕ್ಕ, ಐಬ್ರೋ ಮಾಡ್ಲಕ್ಕ
ರೀ, ಬಿಟ್ರೆ ಮಾಡ್ಯಾಳ ಕಲಿಬೇಕ್ರಿ ಮನ್ಯಾಗ. ಬ್ಯೂಟಿ ಪಾರ್ಲರ್ ಇದ್ದಾರೆ ಮಾಡ್ಬೇಕನ್ರಿ.
ಇದು ನಾ ಮೂವತ್ತು ರೂಪಾಯಿ ಕೊಡ್ಬೇಕಲ್ರಿ ಮಾಮ ಹೊರಗೆ.
ಹಾಂ, ಸಾಟ್ ರೂಪಾಯಿ ಇಲ್ಲಿ ಸಾಟ್ ರೂಪಾಯಿ ಬರ್ತಾ ಬಂದೆ.
ಇಲ್ಲಿ ಸಾಟದ.
ಕೊಂಡವ್ರು ಹೆಂಗೆ ಮಾಡ್ತಾರ?
ಅವ್ರು ಫಾಸ್ಟ್ ಮಾಡ್ತಾರೆ, ನಾವು ಸ್ವಸ್ತಾಗಿದ್ದೀವಿ ರೀ.
ನನ್ ಚಂದ ಇಲ್ಲ ಮಾಮ.
ನಾವು ಫಾಸ್ಟ್ ಮಾಡೋದು ಕಲಿಬೇಕೇನಿಲ್ಲ.
ಹೊಸ್ದಾಗಿದ್ರೆ ಎಲ್ಲ ಕಟ್ ಮಾಡ್ಕೊಂತಾರೆ.
ಹಾ, ನನ್ ಚಂದ ಇಲ್ರಿ.
ಬೈಲಿಕತ್ತಾರ ನೋಡ್ರಿ ಎಬ್ರ ಮಾಡ್ಕೊಂಡಿದ್ದಕ್ಕೆ. ನಾಳೆ ಕಾರ್ಯಕ್ರಮದಾಗ ಹೆಬ್ರ ಮಾಡ್ಕೊಂಡು ಅರವತ್ತು ರೂಪಾಯಿ ಕೊಡ್ತಿದ್ರಿ ನೀವು. ಬರ್ತಾ ಬಂದೆ ನೋಡಿ ನೋಡಿ ಮತ್ತೆ.
ನಮ್ಗೆ ದಾಡಿ ಮಾಡ್ಕೊಳಕ್ ನಲ್ವತ್ತು ರೂಪಾಯಿ ರೀ, ನಿಮ್ಗೆ ಅರವತ್ತು ರೂಪಾಯಿ ಇಲ್ಲಿ ಕೊಡ.
ಏ ದೇವ್ರ, ಯಾಕೆ ಕೂತೀವಿ ನೋಡ್ರಿ ಫ್ರೆಂಡ್ಸ್. ನಾವು ದಗಿ ಬಿಟ್ಟ ನೈಟಿ ಹಾಕೋತೀನಂದ್ರ ನಮ್ಮ ಚಿತ್ರ ಬ್ಯಾಡ ಅಂದ್ರಿ.
ಹೌದ್ರಿ.
ಹ್ಞೂ, ಚಾ ಮಾಡ್ಕೊಂಡು ಚಾ ಕುಡಿತೀರಿ ಈಗ ಒಂದಮ್ಮ.
ಗರಂ ಗರಂ ಚಾಯ್ ಬಿಸ್ಕಿ.
ಗರಂ ಗರಂ ಚಾ ಬಿಸ್ಕಿಟ್ ತಿನ್ನಿಸ್ತಾಳ.
ಈಕಿ ಫೋನ್
ಚೆಕ್ ಮಾಡಿ
ಲೈಟ್.
ಮಾಡಲ್ಲ, ಫೋನ್ ಮಾಡಿ ಹೇಳೋದಕ್ಕೆ ಮಂದಿ ಬರೀದೇ ಮಾಡ್ತಾರೆ.
ಹಿಂಗ ಅಜ್ಜಿ, ಇದು ಹಿಂಗ.
ಫ್ರೆಂಡ್ಸ್, ಯಜಮಾನ್ರ ಕೈಲೇ ಗ್ಯಾಸ್ ಓಪನಿಂಗ ಇದು. ನಮ್ಮ ಮಮ್ಮಿಗೆ ಭಾಳ ದಿನ ಮ್ಯಾಗ ಗ್ಯಾಸ್ ಏನಂತಾರೀ, ಸರ್ಕಾರ ಕಡ್ದು ಗ್ಯಾಸ್ ಬಂದ ಟಾಕಿ ಯಜಮಾನ್ರ ಕೈಯಿಂದ ಓಪನಿಂಗ್ ಮಾಡ್ಸ್ಯಾಳ್ರಿ ನಮ್ಮ ಮಮ್ಮಿ.
ಕುಕುಮ ಕುಕುಮ
ಅವರೇ ಪೂಜೆ ಮಾಡ್ಲಿಕತ್ತಾರ. ಮಸ್ತ್ ಅದಲ್ರಿ ಗ್ಯಾಸ್,
ಹ್ಮ್
ನಾ ಯಾಕೆ ತೆಗಿಲಿ ಮನೆ ಮುಂದೆ ತಂದು ಬೀದಿ ತುಂಬ ಬಿಸಾಟನ ಇಡ್ತೀವಿ.
ಭಾರಿ ಅದ ನೋಡ್ರಿ.
ಇವತ್ತಿ ಕುಕುಮ.
ಈಗ
ಕುಡಿಯ.
ಇವತ್ತಿ ಅದ್ರಾಗ ಅತ್ತಟ್ ಇದ್ರಾಗ ಕಲ್ಸಾಳ್ರಿ ಇವತ್ತಿ.
ಕೊಡ್ರಿ.
ನೀರ್ ಹಾಕ್ರಿ.
ಕೊಟ್ಟಿನ ಮಾಮ ನೀರು ಹಾಕಿ ಗ್ಯಾಸ್ ಬರ್ತದೆ.
ಯಜಮಾನ್ರ ಕೈನ ಮಸ್ತ್ ಹಗುರದ ಅದೆಲ್ಲ ವಜ್ಜಿಲ್ಗ.
ಇವು ಹಿಂಗೆ ಇರ್ತಾವ ಗ್ಯಾಸ್.
ಹೌದು, ನಮ್ಮ ನಮ್ಮ ಹೆಂಗದ ರೀ ವಜ್ಜ.
ಅವು ನೀವು ಕೊಂಡು ಐದು ಸಾವಿರ ರೂಪಾಯಿ ಅದು ಇವು.
ಏ ತಮ್ಮ, ಬಟ್ಟಿ ಅವ ಮಾಮನ್ ಮಡ್ಚಿಟ್ಟಿನಿ, ಸುಮ್ ಕುಂದ್ರಿ.
ನೀವು ಚಾಲು ಮಾಡಿದ್ರಿ ಬತ್ ನಿಮ್ಗೆ ಚಾಲು ಮಾಡ್ಲಕ್ಕ.
ಮಾಡ್ಯಾರ.
ಏನೋ ವೈರಸ್ ತರ್ಬೇಕು, ಅದ್ ತರ್ಬೇಕು ಅಂದ್ರು ನೋಡಿ ಯವ್ವ ನನಗೆ.
ಅಲ್ಲಿ ಇದು ಕ್ಲಿಪ್ ಇರ್ತಾವ, ಕ್ಲಿಪ್ ಹಾಕೋತ.
ಏನಪ್ಪ ಚಾ ಮಾಡೋದು?
ಕ್ಲಿಪ್ ಇರ್ತಾವ, ಆ ಕಡೆ ಸೈಡಿಗೆ ಕ್ಲಿಪ್ ಹಾಕ್ತಾರ.
ಎಂಥವಕ್ಕಿಪ್ಪ ತಗೊಂಡ್ ಬರ್ರಿ, ಇವತ್ತು ನನಗೆ ಗೊತ್ತಾಗಲ್ಲ.
ಅಲ್ಲಿ ವೈರ್ ಇರ್ತಾವ, ಅಲ್ಲಿ ಒಂದು ಕ್ಲಿಪ್ ಇರ್ತದ.
ಹ್ಞೂ.
ಚಂದ ನಡಿಲತ್ ಪೂಜೆ ಮಾಡ್ರಿ. ಹತ್ತು ವರ್ಷ ಹೋಗ್ಬೇಕು ನೋಡ್ರಿ ಅದೊಂದು ಗ್ಯಾಸ್.
ಹ್ಞೂ, ಹತ್ತು ವರ್ಷ ಆದ್ರೆ ಅಲ್ಲೇನು ಬರ್ತದ ನನಗೆ.
ಹ್ಞೂ, ಕೊಡ್ತಾ ಕುಡ್ಲಿಕ್ಕ ನೀರು ಕೊಡ ಹೋಗಿ ಅಂಟಿ ಕೊಡ್ತಾವ, ಅಂಟಿ ಕೊಡ್ತಾ. ಹಂಗೆ ಒಪ್ರಿ ಮಾಡೇ ಬಿಟ್ರೆ ನಾ ಬರೋದಾಗೆ
ಯಾರಿಗೆ ತಗೋ ತಗೋ ಅಂದ್ರೆ ಯಾರು ತಗೋಲಾಗ ಹೋಗಿ ಬರೇ.
ಹ್ಯಾಂಡ್ ತತ್ತಲ್ಲನ್ರಿ ಒಪ್ರಿ ಮಾಡ್ಲಕ್ಕ.
ಚಲೋ ಮಾಡ್ರಿ.
ಮಾಡಿ ಮಾಡಿ.
ನಾನೇ ಮಾಡ್ಬೇಕು.
ಫ್ರೆಂಡ್ಸ್, ಯಜಮಾನ್ರು ಚಾ ಮಾಡಕತ್ತಾರ ನೋಡ್ರಿ. ರೀ ಉಕ್ಕಂಗಿತ್ತು ಸ್ಪೆಷಲ್ ಚಾ.
ಅಲ್ಲಿ ಬಂದ್ರು ಹಂಗೆ ಹಚ್ತಾಳ, ಇಲ್ಲಿ ಬಂದ್ರು ಹಂಗೆ ಮಾಡ್ಲಕತ್ತಾರ ಅಂತಾರೆ ನಿಮ್ಮ.
ಏನು ಮತ್ ನಾಳೆಗೆ ಅಡಿಗೆ ಅವರೇ ಮಾಡ್ಬೇಕು. ಇಲ್ಲ ಇಲ್ಲ, ಈಗ ಗ್ಯಾಸ್ ಓಪನಿಂಗ್ ಮಾಡ್ಯಾರ ಇಲ್ಲ, ಅವ್ರ ಕೈಯಿಂದ ಅಲ್ಲಿ ಅಂತ ಹೇಳಿ. ದೇವ್ರಂತ ಮನುಷ್ಯರ ಈಗ ನಮಗ.
ಅದಕ್ಕೆ ಅವ್ರ ಕೈ ಮ್ಯಾಗ ಆಯ್ತು ತಗೋ.
ಪುಣ್ಯ ಮಾಡಿ ಬಂದಿ ಇಂಥ ಮನೆ ಬಂದು ಚಾ ಮಾಡ್ತಾರಂದ್ರ.
ಪುಣ್ಯ ಮಾಡೀನಿ ಅವನ.
ಯಾಕೆ ಒಲಿ ಮ್ಯಾಗನು ಗಡ್ಡೆ ಬಳಿ ಮಾಡ್ಕೊಟ್ಟೋಗಿಲ್ಲ ವಾಸನ ಬಂದಾಗ.
ಯಾವಾಗ ಬಿ ಪುಣ್ಯ, ಯಾವಾಗ ಬಿ ಪುಣ್ಯ ಮಾಡೀನಿ ಅಂದ.
ಇಲ್ಲಿ ಬಿಸ್ಕಿಟ್ ಯಾರು ಕೊಟ್ರಿ ಸದ್ಯರಿಗೆ?
ಪುಣ್ಯ ಮಾಡೀನಿ ಅಂತ ಹೇಳಿನ ನಂಗೆ ನನ್ಗೆ ಹಳೇದಾರ ಬಂದಿಲ್ಲವ,
ತಾಯ ತೆಗ್ದಿ ನೀವ್ ಹೊರಗೆ
ಈ ಸಲ
ನನ್ಗ ತಮ್ಮದಿರ ಬಂದಾರ.
ಜಮಾ ಮಾಡ್ಕೊಳ.
ಹೊಟ್ಟೆ ಕಡ್ಲಿ.
ಅವ ಕಟ್ಗಿ ಕಡಿ
ಹಾ, ಈಕಿನ ಗಂಡ ಬಾರ ಕಟ್ಟಿಗೆ ಅದೆಲ್ಲ ಕಡಿತ ನೀರಿ ಮಾಡ್ಕೋತ.
ಇವ್ರು ಕಡ್ದಾರ ಯಾವಾಗ ತಾರೆ.
ಆ ಇವ್ರು ಬಂದ್ರ ಅಂದ್ರೆ ಅಡಿಗೆ ಮಾಡೋದು, ಹೆಲ್ಪ್ ಮಾಡೋದು.
ಇವ್ರದು ಕೆಲಸ ನಮ್ಮ ಮನೆಯವ್ರದ್ದು ಕಟ್ಟಿಗೆ ಹೊಡೆದು ಕಡೆ ಕೆಲಸ, ನಾವು ಕೂತ್ ತಿನ್ನೋ ಕೆಲಸ ನಮ್ಮದ್ರಿ.
ಅಜ್ಜಿ ವಿಜ್ಜಿ ಚಾಬಿಸ್ಕಿಟ್.
ಇವ್ರು ಅಡಿಗೆ ಭಟ್ರ ರೀ.
ಅದೇ.
ಮತ್ತು ಇವ್ರು ನಾಳೆಗೆ ಕಾರ್ಯಕ್ರಮಕ್ಕೆ ಇವರೇ ಅಡಿಗೆ ಮಾಡೋರು.
ತಾರೆ ಅವ್ವ, ನಿಂದ ಏನ್ ಹೊಲೆ ಅದತ್ತ?
ಅವ್ ತಂದೆ ಅಕ್ಕ ತಂದೆ.
ನಾ ಮನೆ ಬಿಟ್ಟು ಹೋಗ್ತೀನಿ ರೀ.
ಇವು
ಮಮ್ಮಿ ಬೇಕತ್ರಿ.
ಏ ಇದು
ಏ ರೀ ಫ್ರೆಂಡ್ಸ್, ಇವತ್ತು ಯಜಮಾನನಾಗ ಬಿಟ್ಟು ಚಾ ಕುಡ್ಲಿಕತ್ತಾರ ನೋಡ್ರಿ ಅಲ್ಲಿ.
ಇಕ್ಕು. ಇಕ್ಕು, ಏ ಇಕ್ಕು ಎಲ್ಲದೆ?
ನೋಡಿ ನೋಡಿ ಬಿಟ್ಟು ಚಾ ಕುಡ್ಲಿತ್ತಾರ. ನನಗೆ ಇಜ್ಜಿ ಕರೀರಿ.
ಕರ್ದೀನಿ ಅದಕ್ಕನು. ಏ ಚಾ ಬಿಸ್ಕೊಡ್ತೀನಿ ಬರಪ್ಪ.
ಸೈಲೆಂಟ್, ಎಲ್ಲಾರು ನಾ ಮಾತಾಡ್ತೀನಿ ಸೈಲೆಂಟ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗ ಅನಿಸ್ತಂತ ಹೇಳ್ರಿ ಇವತ್ತು. ಯಾಕಂದ್ರೆ ಇವತ್ತೇ ಎಂಡ್ ಮಾಡ್ತೀನಿ ಇಲ್ಲಿಗೆ, ಯಾಕಂದ್ರೆ ಭಾಳ ಲೆಂತಿ ಆಗ್ಬಿಡ್ತದ. ಮತ್ತೆ ಇದ್ರ ಮುಂದೆ ಏನೇನಾಗಿದೆ ಅಂತ ಮತ್ತೆ ಮುಂದಿನ ಬ್ಲಾಗ್ಗಳ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಇಬ್ಬರು ಹೆಂಗೆ ಅನಿಸ್ತು, ನಮ್ಮದು ಟ್ರಾವೆಲಿಂಗ್ ಹೆಂಗೆ ಅನಿಸ್ತು, ನಾವು ಬಂದು ಊಟ ಮಾಡಿದ್ದು, ನಮ್ಮ ಯಜಮಾನ್ರು ಫಸ್ಟ್ ಟೈಮ್ ಬಂದಾರ ಅದೇ ಹೆಂಗೆ ಅನಿಸ್ತು, ಎಲ್ಲ ನೋಡಿರಂತ ಅನ್ಕೋತೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡ್ರಿ ಅಂತ ನಾನು ಅನ್ಕೋತೀನಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ರಿ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತೀನಿ. ಯಾಕಂದ್ರೆ
ನನ್ನ ಮಾತು ಹತ್ತು ಸರಿ.
<laughs> ನೋಡ್ರಿ ಫ್ರೆಂಡ್ಸ್, ಹೆಂಗೆಲ್ಲ ಬೈಲಿಕತ್ತಾರಿ ನಂಗೆ.
ಅದು
ಮತ್ತೆ ಮುಂದಿನೊಳಗೆ ಮುಂದಿನ ಬ್ಲಾಗ್ಗಳ ನಿಮ್ಗೆ ಸಿಗ್ತೀನಿ ರೀ.
ಫ್ರೆಂಡ್ಸ್, ಜಗದೀಶ್ ಮಾಮವ್ರಿಗೆ ಕಮೆಂಟ್ ಹಾಕ್ರಿ ಹಾಡ ಸಿಂಗರ್ ಸಿಂಗರ್
ಮಮ್ಮಿದು.
ಮಮ್ಮಿಗೆ.
ಚಾ ಕುಡಿತೀವಿ ರೀ ಇವಾಗ. ಮಧ್ಯಾಹ್ನದಾಗ ಟೈಮ್ ಎರಡು ಆಗ್ಯದ್ರಿ.
ನಿಮ್ ಚಾ ಕುಡಿತೀರ ನಾವು.
ಎರಡರ ಮುಂದೆ ಏನೇನು ಆಗ್ಯದ ಅಂತ ಮುಂದಿನ ಬ್ಲಾಗ್ಗಳ ಶೇರ್ ಮಾಡ್ಕೋತೀನಿ ರೀ.
ನೀವೇ ತೋರಿ.
ಯಾಕಂದ್ರೆ ಭಾಳ ಅಂದ್ರೆ ಭಾಳ ಲೆಂತಿ ಆಗ್ಬಿಡ್ತದೆ ವಿಡಿಯೋ.
ಅಲ್ಲಿ ಇನ್ನ ಡಬ್ಬೆಗ ನೋಡ್ ತೋರಿ.
ಓಕೆ ಫ್ರೆಂಡ್ಸ್, ಮುಂದಿನ ಬ್ಲಾಗ್ಗಳ ಸಿಗಮ್ರಿ. ಇದೇ ರೀತಿ ವಿಡಿಯೋನ ಸಪೋರ್ಟ್ ಮಾಡಿರಿ. Bye friends, bye friends,
comment ಹಾಕ್ರಿ. ಹಾಡ ಹಾಡ ಯಾಕೆ ಬರ್ದಿಲ್ಲ ಕಮೆಂಟ್ ಹಾಕ್ರಿ ಮಾಮ.
bye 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 bye.
ಒಂದಿನ.